ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 39. ಈಗ ಬಾ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋದೋರು ತಾನೇ ಅವಳಿಗೆ ಮುಂದಾಗಿ ಕೈ ತುತ್ತನ್ನು ಕೊಟ್ಟರು ದಾನು ಅವರು. ಬೆಳಗ್ಗೆಯಿಂದ ಏನೂ ತಿಂದೇ ಇದ್ದ ಅದಿತಿ ಈಗ ದಾನು ಅವರು ಕೊಟ್ಟ ತುತ್ತನ್ನು ಉಸಿರೆತ್ತದೆ ತಿಂದಿದ್ಲು. ಮುಂದೆ ಆಫೀಸಿಂದ ಊಟದ ಕ್ಯಾರಿಯರ್ ತಂದ ಡ್ರೈವರ್ನಿಂದ ಅದನ್ನು ಪಡೆದ ಅದಿತಿ ತಗೊಂಡು ಹೋಗೋವಾಗ, ಅದಿತಿ ಪುಟ್ಟ, ತಗೊಳಮ್ಮ ಈ ಫೈಲ್ಸ್ಗಳನ್ನು, ಸರ್ ಯಾಕೋ ತುಂಬ ಕೋಪದಲ್ಲಿ ಇದ್ದರು ಕಣಮ್ಮ, ಈ ಕೆಲಸ ಇವತ್ತು ಎಷ್ಟೇ ಹೊತ್ತಾದರೂ ಮುಗಿಸ್ಬೇಕು ಅಂತ ಹೇಳೋಕೆ ಹೇಳಿದ್ದಾರೆ ಅಂತ ಹೇಳಿದ್ರು ಡ್ರೈವರ್. ಸಣ್ಣಗೆ ನಕ್ಕ ಅದಿತಿ ಅವರ ಈ ವರ್ತನೆಗೆ ಕಾರಣನೇ ತಿಳಿದಿಲ್ಲ. ಆದರೂ ನನಗೆ ಕಷ್ಟ ಕೊಡೋಕೆ ತುದಿಗಾಲಲ್ಲಿ ಕಾಯ್ತಾ ಇರೋದನ್ನು ಕಂಡು, ಪರವಾಗಿಲ್ಲ ಅಂಕಲ್, ನಾನು ಮುಗಿಸ್ತೀನಿ ಅಂತ ಹೇಳಿ ಫೈಲನ್ನು ತಗೊಂಡು ಹೋದ್ಲು. ಅಡುಗೆ ಮನೆಗೆ ಬಂದ ಅದಿತಿ ರಾತ್ರಿಗೆ ಊಟಕ್ಕೆ ಚಪಾತಿ ಮಾಡಿ, ತರಕಾರಿ ಪಲ್ಯ ಮಾಡಿ, ವೈಟ್ ರೈಸ್ಗೆ ರಸಂ ಮಾಡಿಟ್ಟು, ಕಾಫಿಗೆ ಹದ ಮಾಡಿಟ್ಟು ಕೂಡ ವಸಿಷ್ಠ ಸರ್ ಬಂದರೆ ಹಾಲನ್ನು ಮಾತ್ರ ಬಿಸಿ ಮಾಡಿ ಡಿಕಾಕ್ಷನ್ಗೆ ಸೇರಿಸಿ ಅಂತ ಕೊಡೋಕೆ ಹೇಳಿ ಸಂಜೆ 7 ಗಂಟೆಗೆ ತನ್ನ ರೂಮನ್ನು ಸೇರಿದ್ಲು. ವಸಿಷ್ಠನಿಗೆ ಮೊದಲೇ ಅದಿತಿಯನ್ನು ಕಂಡ್ರೆ ಅಷ್ಟಕ್ಕಷ್ಟೇ ಅಂತ ತಿಳಿದಿದ್ದ ವಾರುಣಿ ವಸಿಷ್ಠ ಬರೋದ್ರೊಳಗಡೆ ಅಡುಗೆ ಕೂಡ ಮಾಡಿಟ್ಟು ತನ್ನ ರೂಮಿಗೆ ಸೇರಿದ್ದನ್ನು ಗಮನಿಸಿದ್ಲು. ಅಣ್ಣ ಬಂದರೆ ನಾನೇ ಅವನಿಗೆ ಕಾಫಿ ಕೊಟ್ಟರೆ ಆಯಿತು, ಪಾಪ ಅವಳು ಎಲ್ಲದಕ್ಕೂ ಬೈಸ್ಕೋತಾಳೆ ಅಂತ TV ನೋಡುತ್ತಾ ಕೂತ್ಕೊಂಡ್ಲು ವಾರುಣಿ. ಆದರೆ ಅವಳಿಗೆ ತಿಳಿದಿಲ್ಲ, ತನ್ನ ಜೀವನವನ್ನು ಸರಿ ಮಾಡೋಕೆ ಹೋಗಿ ಅವಳು ಈಗ ತನ್ನ ಅಣ್ಣನ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ ಅಂತ. ವಾರುಣಿ ಬಾಯ್ಬಿಟ್ಟು ಹೇಳಿ ಸರಿ ಮಾಡೋಕೆ ವಸಿಷ್ಠ ಮತ್ತು ಅದಿತಿ ಇಬ್ಬರ ನಡುವೆ ಇರೋ ಅಂತರಪಟ ಇನ್ನೂ ಸರ್ದಿರಲಿಲ್ಲ. ಅಣ್ಣನಿಗೆ ಅವಳನ್ನು ಇಷ್ಟ ಇಲ್ಲದೆ ಪರಿಸ್ಥಿತಿಗೆ ಕಟ್ಟು ಬಿದ್ದು ಮದುವೆ ಮಾಡ್ಕೊಂಡು ಬಂದಿರೋದು, ಅದಕ್ಕೆ ಅವಳನ್ನು ಕಂಡ್ರೆ ಕೋಪ ಮಾಡಿಕೊಂಡು ಬಾಯಿಗೆ ಬಂದ ಹಾಗೆ ಬೈಯೋದು ಅಂತ ತಿಳಿದಿದ್ದಾಳೆ. ಈ ಒಂದು ತಿಂಗಳಲ್ಲಿ ಅವರಿಬ್ಬರ ಸಂಬಂಧ ಎಷ್ಟು ಮುಂದುವರೆದಿತ್ತು, ಈಗ ಎಷ್ಟು ಹದಗೆಟ್ಟಿದೆ ಅಂತ ಅವಳಿಗೆ ಮಾತ್ರ ಅಲ್ಲ, ಮನೆಯಲ್ಲಿರೋ ಯಾರಿಗೂ ತಿಳಿದಿಲ್ಲ. ಸಂಜೆ 7:30ಕ್ಕೆ ಆಫೀಸಿಂದ ಬಂದ ವಸಿಷ್ಠ, ದಾನು ಆಂಟಿ ಕಾಫಿ ಅಂತ ಹೇಳಿ ತನ್ನ ರೂಮಿಗೆ ಸೇರಿದ. ದಾನು ಅವರು ಅದಿತಿ ಹೇಳ್ದಂತೆ ಹಾಲನ್ನು ಮಾತ್ರನೇ ಬಿಸಿ ಮಾಡಿ ಲೋಟದಲ್ಲಿದ್ದ ಡಿಕಾಕ್ಷನ್ಗೆ ಸೇರಿಸಿ ಇನ್ನೇನು ಅದಿತಿಯನ್ನು ಕೂಗಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿಗೆ ಬಂದ ವಾರುಣಿ, ಆಂಟಿ ಕೊಡಿ ಕಾಫಿಯನ್ನು, ನಾನೇ ಹೋಗಿ ಅಣ್ಣನಿಗೆ ಕೊಟ್ಟು ಬರ್ತೀನಿ ಅಂತ ಹೇಳಿದ್ಲು. ಮಧ್ಯಾಹ್ನ ಡ್ರೈವರ್ ಬಂದು ಕೊಟ್ಟ ಫೈಲ್ಗಳನ್ನು ನೋಡಿದ್ದ ದಾನು ಅವರು ಕೂಡ ಅದಿತಿಗೆ ತೊಂದರೆ ಆಗೋದು ಬೇಡ ಅಂತ ವಾರುಣಿ ಕೇಳಿದ ತಕ್ಷಣವೇ ಅವಳ ಕೈಗೆ ಕಾಫಿ ಲೋಟವನ್ನು ಕೊಟ್ಟರು.
ಫ್ರೆಶಪ್ ಆಗಿ ಬಂದ ವಸಿಷ್ಠ ಈಗ ಅದಿತಿ ಬಂದು ಕಾಫಿ ಕೊಡ್ತಾಳೆ ಅಂತ ಅಂದ್ಕೊಂಡು ಬಾಲ್ಕನಿಯಲ್ಲಿದ್ದ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಮೊಬೈಲನ್ನು ನೋಡ್ತಾ ಇದ್ದ. ಅಣ್ಣ ಕಾಫಿ ಅಂತ ವಾರುಣಿ ಬಂದಾಗ ಅವಳಿಂದ ಕಾಫಿಯನ್ನು ಪಡೆದು ಕುಡಿದೋನು, ನೀನೇ ಕಾಫಿ ಮಾಡಿದ್ದಾ ಅಂತ ಕೇಳ್ದ. ಗೊತ್ತು ಅವಳಿಗೆ ಅಣ್ಣನ ಹತ್ರ ಹೆಚ್ಚು ಹೊತ್ತು ಸುಳ್ಳನ್ನು ಹೇಳಿ ಉಳಿಯೋದು ಕಷ್ಟ ಅಂತ. ಇಲ್ಲ ಅಣ್ಣ, ಅದಿತಿ ಎಲ್ಲ ರೆಡಿ ಮಾಡಿದ್ಲು. ದಾನು ಆಂಟಿ ಹಾಲು ಬಿಸಿ ಮಾಡಿ ಡಿಕಾಕ್ಷನ್ ಸೇರಿಸಿ ಕೊಟ್ಟರು, ನಾನು ತಂದಿದ್ದು ಅಷ್ಟೆ. ಅವಳು ಆಫೀಸ್ ಕೆಲಸ ಮಾಡೋಕೆ ಅಡುಗೆ ಕೆಲಸ ಕೂಡ ಬೇಗನೆ ಮುಗಿಸಿ ರೂಮನ್ನು ಸೇರಿದಾಳೆ ಅಂತ ವರದಿ ಒಪ್ಸಿದ್ಲು ವಾರುಣಿ. ಕಾಫಿ ಕುಡ್ದೋನ್ಗೆ ಅದು ಅದಿತಿ ಮಾಡಿದ ಕಾಫಿ ಅಂತ ತಿಳಿಯೋಕೆ ತುಂಬ ಸಮಯ ಬೇಕಾಗಲಿಲ್ಲ. ಅಂತ ಕಾಫಿ ಕುಡಿದು ಮುಗಿಸ್ದೋನು, ವರು, ಮುಂದಿನ ವಾರ ನಿನ್ನ ಎಕ್ಸಾಮ್ಸ್ ಇದೆ ಅಲ್ವಾ, ಹೇಗೆ ನಡೀತಾ ಇದೆ ನಿನ್ನ ಪ್ರಿಪ್ರೇಷನ್ ಅಂತ ಕೇಳಿದಾಗ, ಚೆನ್ನಾಗಿ ಓದ್ಕೋತಾ ಇದ್ದೀನಣ್ಣ ಅಂತ ಅಂದ್ಲು. ಸರಿ, ನಿಂಗೇನಾದರೂ ಡೌಟ್ ಇದ್ದರೆ ಅದೇ ಆ ಅನಿಷ್ಟದ ಹತ್ರ ಹೇಳಿಸ್ಕೊ, ಅವಳು ಕೂಡ ನಿನ್ನ ಕೋರ್ಸನ್ನೇ ಓದಿ ಮುಗಿಸಿದಾಳೆ, ಎಲ್ಲದರಲ್ಲೂ 80+ ತೊಗೊಂಡಿದ್ದಾಳೆ ಅಂತ ಅಂದೋನು, ಏನು ಓದಿದ್ರೇನು ಬಂತು, ಕೊನೆಗೆ ಇಲ್ಲಿಗೆ ಬಂದು ಮುಸ್ರೆ ತಿಕ್ಕಿ ಅಡುಗೆ ಮಾಡೋದಂತೂ ತಪ್ಪಲಿಲ್ಲ ಅಂತ ಅಂದ. ವಸಿಷ್ಠನ ಮಾತುಗಳು ವಾರುಣಿಗೆ ಸರಿಯಾಗಿ ಕೇಳಿಸಿತ್ತು. ತನ್ನ ಜೀವನವನ್ನು ಬೆಳಕು ಮಾಡಿದ ಅದಿತಿ ಬಗ್ಗೆ ಮಾತಾಡಿದ್ರೆ ಈಗ ಸಹಿಸಳು ವಾರುಣಿ. ಹೌದು ಅಣ್ಣ, ನಿಮ್ಮ ಮಾತು ನಿಜ. ಬೆಳಗ್ಗೆಯಿಂದ ಗಾಣದ ಎತ್ತಿನ ಹಾಗೆ ದುಡಿದ್ರೂ ನಿನ್ನ ಆಫೀಸ್ ಕೆಲಸ ಕೂಡ ಮಾಡಿಕೊಡ್ತಾಳೆ. ಅದೇ ನಿಮ್ಮ ಆಫೀಸಲ್ಲಿ ಇವಳ ಹಾಗೆ ಕೂತು ಕೆಲಸ ಮಾಡೋರಿಗೆ 5 ಅಂಕಿ ಸಂಬಳ ಕೊಡ್ತೀರಾ, ಆದರೆ ಪಾಪ ಅವಳಿಗೆ ಯಾವ ಸಂಬಳನೂ ಇಲ್ಲ ಅಂತ ಅಂದೋಳು ಅಲ್ಲಿ ನಿಲ್ಲದೆ ಕಾಫಿ ಕಪ್ ಪಡೆದು ಓಡ್ ಹೋದ್ಲು. ಇನ್ನು ಅಣ್ಣನ ಮುಂದೆ ನಿಂತು ಮಾತಾಡುವ ಧೈರ್ಯ ಅವಳಲ್ಲಿ ಇರಲಿಲ್ಲ. ಅದಿತಿ ಪರವಾಗಿ ಅಷ್ಟು ಮಾತಾಡುವಾಗಲೇ ಅವಳ ಕೈಕಾಲುಗಳು ತರತರ ಅಂತ ನಡುಗ್ತಾ ಇತ್ತು. ರಾತ್ರಿ ಎಲ್ಲರೂ ಊಟಕ್ಕೆ ಕೂತಾಗ ಅದಿತಿ ಅಡುಗೆ ಮನೆಯಲ್ಲಿ ಚಪಾತಿ ಮಾಡ್ತಾ ಇದ್ರೆ ದಾನು ಅವರು ಎಲ್ಲರಿಗೂ ಬಡಿಸ್ತಾ ಇದ್ರು. ಚಪಾತಿ ತುಂಬ ಸಾಫ್ಟಾಗಿ ಮಾಡಿದ್ಲು. ಪದರ ಪದರವಾಗಿ ಅರ್ದಿದ್ಲು ಅದಿತಿ. ಅಮ್ಮ, ಚಪಾತಿ ಎಷ್ಟು ಚೆನ್ನಾಗಿ ಮಾಡಿದಾಳಲ್ವಾ ಅದಿತಿ, ಬಾಯಲ್ಲಿಟ್ಟರೆ ಅಗಿಯೋದೇ ಬೇಡ ನೋಡು. ಇನ್ನು ಪಲ್ಯ ಅಂತೂ ಯಾವ 5 ಸ್ಟಾರ್ ಹೋಟೆಲ್ಗೂ ಕಡಿಮೆ ಇಲ್ಲ ಅಂತ ಹೊಗಳುತ್ತಾ ತಿಂತಾ ಇದ್ಲು ವಾರುಣಿ. ವಸಿಷ್ಠನಿಗೂ ಹಾಗೆ ಅನ್ಸಿದ್ರೂ ಬಾಯ್ಬಿಟ್ಟು ಅದನ್ನು ಹೇಳೋಕೆ ಅವನ ಅಹಂ ಅಡ್ಡ ಬಂದಿತ್ತು. ಎಲ್ಲರೂ ಊಟ ಆದ ನಂತರ ಅದಿತಿ ಅಂತ ಜೋರಾಗಿ ಕೂಗ್ದ ವಸಿಷ್ಠ. ಇನ್ನು ಎಲ್ಲರೂ ಡೈನಿಂಗ್ ಟೇಬಲ್ನಲ್ಲೇ ಕೂತಿದ್ದರಿಂದ ಯಾಕೋ ಅಷ್ಟು ಜೋರಾಗಿ ಅವಳನ್ನು ಕೂಗ್ತಾ ಇದೀಯಾ ಅಂತ ಕೇಳಿದ್ರು ಗಜಲಕ್ಷ್ಮಿ ಅವರು. ಹೇಳ್ತೀನಿ ಅಮ್ಮ ಅಂತ ಅಂದೋನು ಮತ್ತೆ ಅಷ್ಟೇ ಜೋರಾಗಿ ಅದಿತಿಯನ್ನು ಕೂಗ್ದ.
ಪಾತ್ರೆ ತೊಳಿತಾ ಇದ್ದ ಅದಿತಿ ಪುಟ್ಟ ಟವಲ್ನಲ್ಲಿ ಕೈಯನ್ನು ಒರೆಸ್ಕೊಳ್ತಾ ಸರ್ ಅಂತ ಓಡ್ಬಂದು ಅವನ ಮುಂದೆ ತಲೆ ತಗ್ಗಿಸಿ ನಿಂತ್ಲು. ನೋಡು, ನಾನಿವತ್ತು ಕೊಟ್ಟಿದ್ದ ಫೈಲ್ಗಳು ತುಂಬ ಇಂಪಾರ್ಟೆಂಟು. ಸೊ ಇವತ್ತು ಎಷ್ಟೇ ಹೊತ್ತಾದರೂ ಅದನ್ನು ನನ್ನ ರೂಮಿಗೆ ತಂದು ಕೊಡು. ಅದನ್ನು ನಾನೊಂದ್ಸರ್ತಿ ಕ್ರಾಸ್ ವೆರಿಫೈ ಮಾಡಿ ನಾಳೆನೇ ಫೈನಲ್ ಮಾಡಬೇಕು ಅಂತ ಹೇಳ್ದ. ಆದರೆ ಅದರಲ್ಲಿ ಯಾವ ಫೈಲ್ಸ್ ಕೂಡ ನಾಳೆಗೆ ಫೈನಲ್ ಮಾಡೋಷ್ಟು ಅವಸರ ಇಲ್ಲ ಅಂತ ತಿಳಿದಿತ್ತು ಅದಿತಿಗೆ. ಆದರೂ ಎಲ್ಲರ ಮುಂದೆ ಅದನ್ನು ಹೇಳೋಕೆ ಆಗಲಿಲ್ಲ ಅವಳಿಂದ. ಸರಿ ಸರ್, ಬೇಗನೆ ಮುಗಿಸಿ ಕೊಡ್ತೀನಿ, ಇನ್ನು ಎರಡೇ ಎರಡು ಫೈಲ್ಸ್ ಇರೋದು ಅಂತ ಅಂದ್ಲು. ಓಕೆ, ಬೇಗ ಮುಗಿಸು, ಬರೋವಾಗ ಒಂದು ಲೋಟ ಹಾಲನ್ನು ಕೊಟ್ಟು ನಿನ್ನ ರೂಮಿಗೆ ಹೋಗು ಅಂತ ಹೇಳಿ ಕೈ ತೊಳೆದು ಹೋದ. ಅವನ ಮಾತುಗಳು ಅಲ್ಲಿನವರೆಲ್ಲರಿಗೂ ಏನೂ ಅನ್ನಿಸ್ಲಿಲ್ಲ. ಆದರೆ ಸ್ವತಃ ಅದಿತಿಗೆ ಅವನ ಮಾತುಗಳು ಬೇಸರ ತಂತು. ಪಾತ್ರೆ ತೊಳಿತಾ ಇದ್ದೋಳು ಊಟ ಮಾಡಿ ಬೇಗ ಕೆಲಸ ಮುಗಿಸು ಅಂತಾದರೂ ಹೇಳ್ಬೋದಿತ್ತು. ಆದರೆ ಇವ್ರಿಗೆ ಮಾತ್ರ ಹೀಗೆಲ್ಲ ಅನಿಸೋದೇ ಇಲ್ಲ ಅಂತ ನೊಂದುಕೊಂಡ್ಳು. ತಾನು ಮತ್ತು ಗಜಲಕ್ಷ್ಮಿ ಅವರಿಗೆ ವಸಿಷ್ಠನ ಮಾತುಗಳು ಹೆಚ್ಚಾಗಿ ಅನ್ನಿಸ್ಲಿಲ್ಲ. ಅವನು ಕೆಲಸ ಅಂತ ಬಂದರೆ ರಾಕ್ಷಸ ಅಂತ ತಿಳಿದಿದ್ರಿಂದ ಅವನ ಮಾತುಗಳನ್ನು ಸಹಜವಾಗಿ ತಗೊಂಡಿದ್ರು. ಎಲ್ಲರ ಊಟ ಆದ ನಂತರ ಡೈನಿಂಗ್ ಟೇಬಲ್ ಸ್ವಚ್ಛ ಮಾಡಿಟ್ಟು ಹಾಲನ್ನು ಬಿಸಿ ಮಾಡಿ ತಗೊಂಡು ಹೋಗಬೇಕು ಅಂತ ಅನ್ನೋವಾಗ ಅವಳನ್ನು ತಡೆದ ದಾನು ಅವರು, ಮಗಳೇ, ನಾವಿನ್ನೂ ಊಟ ಮಾಡಿಲ್ಲ, ಬಾ ಊಟ ಮಾಡೋಣ ಅಂತ ಅಂದರು. ಅಮ್ಮ, ನನಗೆ ನೀವು ಮಧ್ಯಾಹ್ನ ಊಟ ಮಾಡಿಸಿದ್ದೇ ಹೆಚ್ಚಾಗಿದೆ, ನನಗೆ ಊಟ ಬೇಡಮ್ಮ. ನಾನು ನಿಮ್ಗೆ ಹೇಳಿದ್ದೆ ತಾನೇ ಅವರುಗಳ ಜೊತೆಯಲ್ಲೇ ನೀವು ಊಟ ಮುಗಿಸ್ಕೊಂಡು ಮಾತ್ರೆ ತಗೊಳ್ಳಿ ಅಂತ ಹುಸಿ ಗದರದ್ಲು ಅತಿಥಿ. ಸರಿ ಸರಿ, ನಾಳೆಯಿಂದ ಹಾಗೆ ಮಾಡ್ತೀನಿ. ಈಗ ನನಗೂ ಜೋರು ಹಸಿವಾಗಿದೆ, ನೀನಿಲ್ಲೇ ಇರು, ನಾನು ಬೇಗನೆ ಊಟ ಮಾಡ್ಕೋತೀನಿ ಅಂತಂದರು. ಅವರ ಎದುರುಗಡೆ ಸುಮ್ಮನೆ ಕೂತ್ಕೊಂಡ್ಲು ಅದಿತಿ. ದಾನು ಅವರು ಊಟ ಮಾಡುವಾಗ ಮಧ್ಯದಲ್ಲಿ ಅದಿತಿಯ ಬಲವಂತದ ನಡುವೆಯೂ ಊಟವನ್ನು ಮಾಡಿಸಿದ್ರು ಅವಳಿಗೆ. ಸರಿ, ಈಗ ಕೊನೆಗೂ ಊಟ ಮಾಡಿಸಿದ್ರಲ್ಲ, ಸಂತೋಷನಾ? ಈಗ ನೀವು ಮಾತ್ರೆ ತಗೊಂಡು ಮಲ್ಕೊಳ್ಳಿ, ನಾನು ಸರ್ರಿಗೆ ಹಾಲನ್ನು ಕೊಟ್ಟು ಬೇಗ ಬೇಗ ಕೆಲಸ ಮುಗಿಸ್ತೀನಿ ಅಂತ ಹೋದ್ಲು. ವಸಿಷ್ಠನ ರೂಮಿಗೆ ಬಂದ ಅದಿತಿಗೆ ಭಯ ಆಗ್ತಾಯಿತ್ತು. ಈ ಮನೆಗೆ ಬಂದಾಗ ಮೊದಲು ಭಯ ಇತ್ತು, ನಂತರ ವಸಿಷ್ಠನೇ ಆ ಭಯವನ್ನು ಹೋಗಿಸಿದ್ದ. ಆದರೆ ಈಗ ಮತ್ತೆ ವಿನಾಕಾರಣ ಅವಳಿಗೆ ಚುಚ್ಚಿ ಹಂಗಿಸಿ ವ್ಯಂಗ್ಯವಾಡಿ ಭಯ ಹುಟ್ಟಿಸಿದ್ದ. ಸರ್, ಹಾಲು ಅಂತ ನಿಧಾನವಾಗಿ ಹೇಳ್ದೋಳು ಅವನ ಕೈಗೆ ಕೊಟ್ಲು. ಯಾವುದೋ ಮುಖ್ಯವಾದ ಕ್ಲೈಂಟ್ ಮೀಟಿಂಗ್ ಇದ್ದಿದ್ರಿಂದ ಹಾಲನ್ನು ತಗೊಂಡು ಅವಳನ್ನು ಕಳಿಸ್ದ ವಸಿಷ್ಠ.
ಬದುಕಿದೆಯಾ ಬಡ ಜೀವವೇ ಅಂತ ಅಲ್ಲಿಂದ ಹೊರಟ ಅದಿತಿ ತನ್ನ ಕೆಲಸದತ್ತ ಗಮನ ಹರಿಸಿದ್ಲು. ಫೈಲ್ ನೋಡ್ತಾ ನೋಡ್ತಾ ಹಾಗೆ ನಿದ್ದೆಗೆ ಜಾರಿದ್ಲು. ಊಟ ಮಾಡಿದ್ರೆ ಬೇಗ ನಿದ್ದೆ ಬರುತ್ತೆ, ಆಗ ಕೆಲಸ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಅವಳು ಊಟವನ್ನು ಬೇಡ ಅಂತ ಅಂದಿದ್ಲು. ಆದರೆ ತಾಯಿ ಪ್ರೀತಿ ಹಾಗೆ ಅಲ್ವಾ? ಅದು ಅಲ್ಲದೆ ಬೆಳಗ್ಗೆಯಿಂದ ಒಂದು ಸೆಕೆಂಡ್ ಕೂಡ ಸುಮ್ಮನೆ ಕೂತು ಕಾಲಹರಣ ಮಾಡೋಳಲ್ಲ ಅವಳು. ಆಯಾಸಕ್ಕೆ ಹಾಗೆ ರೆಪ್ಪೆ ಅಂಟ್ಕೊಂಡಿದ್ವು. ಹಾಗಾದರೆ ವಸಿಷ್ಠ ಅದಿತಿಯನ್ನು ಸುಮ್ಮನೆ ಬಿಡ್ತಾನಾ? ಮುಂದೇನು ಮಾಡ್ಬೋದು? ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಶಿಕ್ಷೆಯನ್ನೇನಾದರೂ ಕೊಡ್ತಾನಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಮುಂದುವರಿಯುತ್ತೆ.